ನಮ್ಮೂರು ಚನ್ನಂಜಯ್ಯನಹುಂಡಿ. ಹೆಸರೇ ಹೇಳುವಂತೆ ಚನ್ನಂಜಯ ದೇವ ಮತ್ತು ಹುಂಡಿಯಮ್ಮ ಸಾತ್ವಿಕ ದಂಪತಿಗಳಿಂದ ಸ್ಥಾಪಿತವಾದ ಊರು. ಮಹದೇಶ್ವರ ಈ ಊರಿನ ಆರಾಧ್ಯ ದೈವ. ಊರಿನ ಮಧ್ಯಭಾಗದಲ್ಲಿ ಬಸವೇಶ್ವರ ಮತ್ತು ವಿನಾಯಕ ದೇವಾಲಯಗಳಿವೆ. ವಾರ್ಷಿಕವಾಗಿ ಆರಾಧನೆ ಮತ್ತು ಮಹದೇಶ್ವರರ ಹೆಡಿಗೆ ಜಾತ್ರೆ ಅದ್ಧೂರಿಯಾಗಿ ಮಾಡಲಾಗುತ್ತೆ. ಪ್ರತಿಯೊಂದು ಶುಭ ಕಾರ್ಯಕ್ಕೂ ಬಸವೇಶ್ವರ ಮಹದೇಶ್ವರರ ಅತಿ ಹೆಚ್ಚು ಉತ್ಸವವಾಗೋದು ನಮ್ಮ ಊರಿನಲ್ಲಿ ವಾಡಿಕೆ. ಪ್ರಾಕೃತಿಕವಾಗಿ ಸಂಪತ್ಭರಿತವಾಗಿದೆ. ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ತುಂಬಾ ಮುಂದುವರೆದಿದೆ.
ವ್ಯವಸಾಯ ಪ್ರಧಾನವಾದ ಊರು. ಕಬ್ಬು ಬೆಳೆಯನ್ನು ಅತಿ ಹೆಚ್ಚು ಬೆಳೆಯುತ್ತಿದ್ದರಿಂದ ಚಿಕ್ಕಮಂಡ್ಯ ಎಂದು ಪ್ರಖ್ಯಾತಿ ಪಡೆದಿದ್ದು ಇತಿಹಾಸ. ಈಗಲೂ ಕಬ್ಬು ಬೆಳೆ ನಮ್ಮ ಜನರ ಜೀವನಾಡಿಯಾಗಿದೆ. ಕೆಲವು ಪ್ರದೇಶಗಳು ನಿರ್ದಿಷ್ಟ ಬೆಳೆಗಳಿಗೆ ಮಾತ್ರ ಸೀಮಿತವಾಗಿರುತ್ತವೆ. ಆದರೆ ಇಲ್ಲಿ ಬೆಳೆಯದೆ ಉಳಿದಿರುವ ತರಕಾರಿ ಮತ್ತು ಇನ್ನಿತರ ದಿನಸಿ ಪದಾರ್ಥಗಳೇ ಇಲ್ಲ ಎನ್ನಬಹುದೇನೋ. ಸೂರ್ಯಕಾಂತಿ ಬೆಳೆ ಊರಿನ ಹಿರಿಮೆಯನ್ನು ಹೆಚ್ಚಿಸಿದೆ. ಶರಣ ಗುರು ಪರಂಪರೆಗೆ ಹೆಚ್ಚು ನಿಷ್ಠೆಯಿಂದಿರುವ ಜನರು ಊರಿಗೊಬ್ಬ ಶರಣ ಎಂಬ ಮಾತು ಇಲ್ಲಿ ನಿಜವಾಗಿದೆ. ಕಾಯಕವೇ ಕೈಲಾಸ ಎಂಬಂತೆ ಪರಿಶ್ರಮ ಪಟ್ಟು ದುಡಿಯುವವರು ಜಾಸ್ತಿ. ಸಹಬಾಳ್ವೆ, ಪ್ರೀತಿ, ವಾತ್ಸಲ್ಯ, ಕಷ್ಟಕ್ಕೆ ಹೆಗಲು ಕೊಡುವ ಜಾಗ ಪುಣ್ಯಭೂಮಿ ನಮ್ಮ ಗುಂಡ್ಲುಪೇಟೆಯಲ್ಲಿರುವುದೇ ಒಂದು ಖುಷಿ.